So action ಯಾರ ಮೇಲೆ ಆಗ್ತಾ ಇದೆ? ಬೆಕ್ಕಿನ ಮೇಲೆ. So that is the object. So ಇದು ಆಬ್ಜೆಕ್ಟ್ ಅಂತ ಹೆಂಗೆ ಹೇಳ್ತೀರಾ ಸರ್? ಇದೊಂದು ಪ್ರಾಣಿ ಅಲ್ವಾ, ಆಬ್ಜೆಕ್ಟ್ ಹೆಂಗಾಗುತ್ತೆ? ಸೆಂಟೆನ್ಸ್ ಗ್ರಾಮ್ಯಾಟಿಕಲ್ ಟರ್ಮ್ಸಲ್ಲಿ ಆಬ್ಜೆಕ್ಟ್ ಅಂದರೆ ಬರೀ ವಸ್ತುನೂ ಆಗಬೇಕಂತಿಲ್ಲ. ಆಬ್ಜೆಕ್ಟ್ ಅಂದರೆ ಸೆಂಟೆನ್ಸಲ್ಲಿ, ಸ್ಟ್ರಕ್ಚರಲ್ಲಿ ಅದು ವರ್ಬ್ ಆಬ್ಜೆಕ್ಟ್ ಅಂತ ಹೇಳ್ತೀವಿ. ಆಬ್ಜೆಕ್ಟ್ ಅಂದರೆ ವಸ್ತುನೇ ಆಗಬೇಕಾಗಿರಲಿಲ್ಲ ಆಗಿರಲ್ಲ, ಬೇರೆ ಏನು ಬೇಕಾದರೂ ಆಗಿರ್ಬೋದು. I opened the window, ನಾನು ವಿಂಡೋ ಓಪನ್ ಮಾಡಿದೆ. The chef cooked a meal. Chef ಅಂದರೆ ಅಡಿಗೆ ಭಟ್ಟ, ಕುಕ್ಡ್ ಅ ಮೀಲ್, ಮೀಲ್ ಅಂದರೆ ಒಂದು ಅಡುಗೆಯನ್ನು ಅಥವಾ ಒಂದು ಇದನ್ನು ಅಡುಗೆಯನ್ನು ಮಾಡಿದ. ಓಕೆ, ಸೊ ಅರ್ಥ ಆಯ್ತಲ್ಲ? This is very simple. Subject, verb, object ಇದನ್ನು ನಾವು ಮೊದಲಿಂದನೂ ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದೀವಿ, right? Okay, next subject verb complement. Okay, so ಇಲ್ಲಿ ಡಿಫ್ರೆನ್ಸ್ ಹೇಳ್ತೀನಿ ನಾನು. ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟಿಗೂ ಸಬ್ಜೆಕ್ಟ್ ವರ್ಬ್ ಕಾಂಪ್ಲಿಮೆಂಟಿಗೂ ಏನು ಡಿಫ್ರೆನ್ಸ್ ಇದೆ ಅಂತ ನೋಡಿ. ಓಕೆ, ಸೊ ಇಲ್ಲಿ ನೋಡಿ, subject verb complement. Okay, complement ಅಂದರೆ ಯಾವುದಕ್ಕೆ ಹೇಳ್ತೀವಿ ನಾವು? ಸಬ್ಜೆಕ್ಟ್ ಫಸ್ಟ್ ತಗೊಳ್ಳೋಣ. Subject the sky, the sky subject. Okay, ಇಲ್ಲಿ ಈಸ್ ಇದೆ, ಇಸ್ ಅನ್ನೋದೇ ವರ್ಬ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Okay, is, am, are, was, were, will be ಇವೆಲ್ಲ ವರ್ಬೇ, ಆದರೆ ಅದು to be verb, but still it's a verb, right? Okay, so ಇಲ್ಲಿ ಕ್ಲಿಯರ್ ಅಂತಿದೆ ನೋಡಿ. Clear is the complement. Clear is the complement. Complement ಅಂದರೆ it can be adjective, it can be adverb, or it can be something else. Okay, so the sky is clear. Akasha clear ಆಗಿದೆ, ಮೋಡಗಳಿಲ್ಲ, ಆಕಾಶ ಕ್ಲಿಯರ್ ಆಗಿದೆ. ಸೊ ಆಕಾಶದ ಬಗ್ಗೆ ಹೇಳ್ತಾ ಇರೋದು ಇಲ್ಲಿ, ಆಕಾಶದ ಬಗ್ಗೆ ಹೇಳ್ತಾ ಇರೋದು. ಆಕಾಶ ಕ್ಲಿಯರ್ ಆಗಿ ಇದೆ, ಈ ಇದೆ ಅನ್ನೋದಿದೆಯಲ್ಲ, that is the verb. ಆಕಾಶಕ್ಕೆ ಏನೋ ಮಾಡ್ತಾ ಇರೋದಲ್ಲ, ಯಾರೋ ಒಬ್ಬರು ಆಕಾಶಕ್ಕೆ ಏನೋ ಮಾಡ್ತಾ ಇರೋದಲ್ಲ, ಅಂದರೆ ಅದೇನಾಗುತ್ತೆ? ಆಬ್ಜೆಕ್ಟ್ ಆಗುತ್ತೆ. ಓಕೆ, ಬಟ್ ಇಲ್ಲಿ ಆಕಾಶದ ಬಗ್ಗೆ, ಆಕಾಶದ ವಿಶೇಷತೆ, ಆಕಾಶನ ಡಿಸ್ಕ್ರೈಬ್ ಮಾಡ್ತಾ ಇರೋದು, ಆಕಾಶನ ವರ್ಣಿಸ್ತಾ ಇರೋದು. ಆಕಾಶ ಕ್ಲಿಯರ್ ಆಗಿದೆ, ಶುಭ್ರವಾಗಿದೆ, ಸ್ವಚ್ಛವಾಗಿ, I mean ಏನೂ ಇಲ್ದೇ, ಮೋಡ ಇಲ್ದೇ ಆಕಾಶ ಕ್ಲಿಯರ್ ಆಗಿದೆ ಅಂತ ಹೇಳೋದು, that is a compliment. ಅದಕ್ಕೆ ನಾವು ಆಬ್ಜೆಕ್ಟ್ ಅಂತ ಹೇಳಲ್ಲ. She seems tired.
She seems tired. Okay, ಈಗ ನಮಗೆ ಕಾಂಪ್ಲಿಮೆಂಟ್ ಹಾಕಬೇಕು ಅಂತ ಹೇಳಿದ್ರೆ ನಮಗೊಂದು ಲಿಂಕಿಂಗ್ ವರ್ಬ್ ಬೇಕು, ಲಿಂಕ್ ಮಾಡೋಕ್ಕೆ ಒಂದು ವರ್ಬ್ ಬೇಕು. ಸೊ ಇಲ್ಲಿ is linking verb which itself is main verb. ಇಲ್ಲಿ seems linking verb. Seems, appears, sounds, taste, smell, ನೋಡಿ ಇವೆಲ್ಲ ಲಿಂಕಿಂಗ್ ವರ್ಬ್ ಅಂತ ಹೇಳ್ತೀವಿ. ಓಕೆ, ಅದು ಸಪ್ರೇಟ್ ಪಾಠ ಇದೆ. Next, she seems tired. So she seems tired ಅಂದರೆ ಅಕಾರ್ಡಿಂಗ್ ಟು ಇದು ಸಬ್ಜೆಕ್ಟ್, ವರ್ಬ್, ಇದು ಕಾಂಪ್ಲಿಮೆಂಟ್, ಇದು ಆಬ್ಜೆಕ್ಟ್ ಆಗಲ್ಲ. She seems tired, ಅವಳು ಸುಸ್ತಾಗಿದ್ದಾಳೆ ಅಂತ ಅನಿಸುತ್ತೆ. ಸೀಮ್ಸ್ ಅನಿಸುವುದು, ಅವಳಿಗೆ ಸುಸ್ತಾಗಿದೆ ಅಂತ ಅನಿಸ್ ಅನಿಸುತ್ತೆ ಅಥವಾ ಅವಳು ಸುಸ್ತಾಗಿದ್ದಾಳೆ. ಸೊ ಸುಸ್ತಾಗಿದ್ದಾಳೆ ಅನ್ನೋದು ಟಯರ್ಡ್ ಅಂತಾಗತ್ತೆ. Okay, so tired, so that's a complement. Okay, ಆ ಸಬ್ಜೆಕ್ಟ್ ಏನಾಗಿದೆ, ಸಬ್ಜೆಕ್ಟನ್ನು ನಾವು ಡಿಸ್ಕ್ರೈಬ್ ಮಾಡ್ತಾ ಇದ್ದೀವಿ, ವರ್ಣಿಸ್ತಾ ಇದ್ದೀವಿ ಸಬ್ಜೆಕ್ಟನ್ನು. ಸಬ್ಜೆಕ್ಟ್ ಏನೋ ಆ್ಯಕ್ಷನ್ ಮಾಡ್ತಾ ಇದೆ ಅಂತ ಹೇಳ್ತಾ ಇಲ್ಲ, ಸಬ್ಜೆಕ್ಟುನ ವರ್ಣಿಸ್ತಾ ಇದ್ದೀವಿ. ಅಲ್ಲಿ ವರ್ಣಿಸ್ಬೇಕಾದ್ರೂ ನಾವು ಇದೆ, ಅದು ಸುಂದರವಾಗಿದೆ ಅಂತ ಹೇಳಬೇಕಾದ್ರೆ that is beautiful ಅಂತ ಹೇಳಬೇಕಾದ್ರೆ ಈಸ್ ಬೇಕೇ ಬೇಕು ನಿಮಗೆ, that beautiful ಮಾತ್ರ ಆಗಲ್ಲ. ಸೊ she seems tired ಅಥವಾ she is tired, ಅವಳು ಸುಸ್ತಾಗಿದ್ದಾಳೆ. ಅಲ್ಲೂ ನಿಮಗೆ ಸಬ್ಜೆಕ್ಟ್ ವರ್ಬ್ ಕಾಂಪ್ಲಿಮೆಂಟ್ ಇದೆ, ಆಬ್ಜೆಕ್ಟ್ ಅಲ್ಲ, ಕಾಂಪ್ಲಿಮೆಂಟ್. ನಾವು the flowers are beautiful, ಫ್ಲವರ್ಸನ್ನು ನಾವು ಡಿಸ್ಕ್ರೈಬ್ ಮಾಡ್ತಾ ಇದ್ದೀವಿ, ಹೂವುಗಳು ಸುಂದರವಾಗಿ ಇವೆ. ಸೊ ಸುಂದರವಾಗಿ, ಹೂವುಗಳು ಸುಂದರವಾಗಿ ಅಂತ ಹೇಳಿದ್ರೆ ಮುಗಿತಾ? ಇವೆ ಹಾಕಲೇಬೇಕಲ್ವ ನಾವು. ಹೂವುಗಳು ಸುಂದರವಾಗಿ ಇವೆ ಅಥವಾ ಹೂವುಗಳು ಸುಂದರವಾಗಿದ್ದಾವೆ, ಹೂವು ಸುಂ ಹೂವು ಚೆನ್ನಾಗಿದೆ, ಹೂವು ಸುಂದರವಾಗಿದೆ. ಅಲ್ಲಿ ಏನು ಬೇಕು? The flowers are beautiful, ಸುಂದರವಾಗಿದ್ದಾವೆ. ಇಲ್ಲಿ ದ ಯಾಕೆ ಅನ್ನೋದು ತಲೆ ಕೆಡಿಸ್ಕೋಬೇಡಿ. ಸ್ಪೆಸಿಫಿಕ್ ಆಗಿ ನಾವು ಹೂಗಳನ್ನು ನೋಡಿದಾಗ, ನಾವು ಹೂವುಗಳನ್ನು ನೋಡ್ತೀವಿ, ನೋಡಿದಾಗ ನಾವು ಅದನ್ನು the flowers, ಯಾವುದು ನಾವು ನೋಡಿರುವ flowers, the flowers are beautiful. Okay, next, he became a doctor. He became a doctor, ಅವನು ಡಾಕ್ಟರ್ ಆದ. ಡಾಕ್ಟರ್ ಅನ್ನೋದೇ ಒಂದು ಗುಣವಿಶೇಷಣ, ವ್ಯಕ್ತಿಯ ವಿಶೇಷತೆ ಅಥವಾ profession, right? Next, the soup tastes salty. The soup, soup ಅಂದರೆ ಸೂಪ್ ಮಾಡ್ತೀವಲ್ಲ, soup tastes salty. Tastes, taste ಅಂದರೆ ಸಿ ಟೇಸ್ಟ್ ಅನ್ನೋದಕ್ಕೆ ಎರಡು ಎರಡು ಮೀನಿಂಗ್ ಬರುತ್ತೆ. ನಾನು ಹೇಳಿದೆ this is linking verb. Linking verb ಅಂದರೆ ಲಿಂಕ್ ಮಾಡ್ತಾ ಇದೆ, ಸೂಪಿಗೆ ಮತ್ತು ಸಾಲ್ಟಿಗೆ ಲಿಂಕ್ ಮಾಡ್ತಾ ಇದೆ. ಸೂಪು ಉಪ್ಪು, ಉಪ್ಪು ರುಚಿ ಕೊಡ್ತಾ ಇದೆ, ಸೂಪು ಉಪ್ಪಿನ ರುಚಿ ಕೊಡ್ತಾ ಇದೆ ಅಂದರೆ ಟೇಸ್ಟ್ಸ್, ಅದನ್ನು ಟೇಸ್ಟ್ ಮಾಡಿ ನೋಡಿದ್ರೆ ನೀನು ಸು ಉಪ್ಪು ಆಗಿರುತ್ತೆ ಅನ್ನೋ ಮೀನಿಂಗ್ ಅದು. So the soup tastes salty. So subject again verb, this is complement. ಇದು ಆಬ್ಜೆಕ್ಟ್ ಆಗಲ್ಲ.
Because ಈ ಸೂಪ್ನ ಗುಣ ವಿಶೇಷಣ ಹೇಳ್ತಾ ಇದೆ. ಸೂಪು ಉಪ್ಪಾಗಿದೆ ಅಂತ ಹೇಳೋದು, ಸೂಪು ಖಾರ ಇದೆ, ಸೂಪು ಸಪ್ಪೆ ಇದೆ ಅಂತ ಹೇಳಬೇಕಾದ್ರೆ ಅದು that becomes a complement, that is not an object in in a sentence. Okay, ನಾ they are excited, they are excited. Again ಇಲ್ಲಿ ನೋಡಿ, ಟಯರ್ಡ್, ಅವರ ಸ್ಥಿತಿ ಹೇಳೋದು, ಅವರನ್ನು ಅವರನ್ನು ಡಿಸ್ಕ್ರೈಬ್ ಮಾಡೋದು, ಅವ್ರ ಸ್ಥಿತಿ ಹೇಗಿದೆ ಅಥವಾ ಅವರು ಹೆಂಗಿದ್ದಾರೆ ಈಗ, ಅವರು ಸುಸ್ತಾಗಿ ಏನಿದೆ, ಎಕ್ಸೈಟೆಡ್, ತುಂಬ ಎಕ್ಸೈಟ್ ಆಗಿದ್ದಾರೆ. The house looks old. Again looks ನೋಡಿ, ಇಲ್ಲಿ ಬರುವಂಥದ್ದು ಗಮನ ಇಟ್ಟು ನಾವು ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದ್ರೆ ಮೈನ್ ಲಿಂಕಿಂಗ್ ವರ್ಬ್ಸ್ ಏನು ಅಂತ. Is, am, are, was, were ಬಿಟ್ಟು ನಮಗೇನು ಬರುತ್ತೆ ಅಂತ ಹೇಳಿದ್ರೆ ಸೀಮ್ಸ್, ಆಮೇಲೆ ಟೇಸ್ಟ್ಸ್, ಆಮೇಲೆ looks, feels, smells, appears. Okay, ಈ ಥರದ್ದು ಲಿಂಕಿಂಗ್ ವರ್ಬ್ಸ್ ಅಂತ ಬರುತ್ತೆ. ಓಕೆ, ಸೊ ಇಲ್ಲಿ ನೋಡಿ, the house looks old. The house ಮನೆ ಹಳೆಯದಾಗಿ ಕಾಣಿಸುತ್ತೆ. ಹೌ ಮನೆ ಹಳೆ ಥರ ಅನಿಸ್ತಾ ಇದೆ, ಹಳೇದಾಗಿ ಕಾಣಿಸ್ತಾ ಇದೆ, ಹಳೇದು ಥರ ಗೋಚರಿಸ್ತಾ ಇದೆ ನಮಗೆ. ಓಕೆ, ನೆಕ್ಸ್ಟ್ ನೋಡಿ, the room feels cold. The room feels cold. ಕೊಠಡಿ ಕೋಲ್ಡ್, ಕೋಲ್ಡ್ ಅಂದರೆ ತುಂಬ ತಣ್ಣಗೆ ಅನಿಸುತ್ತೆ, ತಣ್ಣಗೆ ಇರುವ ಅನುಭವ ಮಾಡುತ್ತೆ, ಫೀಲ್ ಅನುಭವ ಆಗ್ತಾ ಇದೆ. He was a hero. He was, ಇಲ್ಲಿ was is the you know main verb, to be verb. A hero, hero ಆ ವ್ಯಕ್ತಿಯನ್ನು ವರ್ಣಿಸೋದು, ಅವನು ಹೀರೋ ಆಗಿದ್ದ. The cake smells fresh. Cake smells fresh. Cake ಕೇಕಿಂದ smell ಬರ್ತಾ ಇದೆ, ಅದು ಫ್ರೆಶ್ ಆಗಿದೆ ಅನ್ ಅನ್ನುವ ಸ್ಮೆಲ್, ಆ ಸ್ಮೆಲ್ಲು ಫ್ರೆಶ್ ಆಗಿದೆ ಅನ್ನೋ ಸೂಚನೆ ಕೊಡ್ತಾ ಇದೆ. ಅಂದರೆ the cake smells fresh. Okay, so fresh ಅನ್ನೋದು ಕೇಕ್ನ ಒಂದು ವಿಶೇಷತೆ, ರೈಟ್? ಓಕೆ, ಸೊ ಇವೆಲ್ಲ ಸಿಂಪಲ್ ಸೆಂಟೆನ್ಸ್, ನೋಡ್ಲಿಕ್ಕೆ ಸಿಂಪಲ್ ಸೆಂಟೆನ್ಸೇ, ಬಟ್ ಇದನ್ನು ನಾವು ಇದು ಇಲ್ಲಿಲ್ಲೇ ಬರಬೇಕು ಅಲ್ವಾ? ಸೊ ಇದು ಮೂರೇ ಇದರಲ್ಲಿ ಇರೋದು, ಮೂರೇ ಕಾಂಪೊನೆಂಟ್ಸ್ ಇದೆ, subject, verb, complement. Okay, got it? Next let see subject, verb and adverbial. Subject, verb, adverbial. ಅರ್ಥ ಆಯ್ತಲ್ವಾ? ಈಗ ಸಬ್ಜೆಕ್ಟ್, ವರ್ಬ್, ಕಾಂಪ್ಲಿ ಹಾಂ ಡಿಫ್ರೆನ್ಸ್ ಹೇಳ್ಬಿಡ್ತೀನಿ. ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟಲ್ಲಿ ಏನೇನಿದೆ ನೋಡಿ. ಆಬ್ಜೆಕ್ಟಲ್ಲಿ the door, the phone, a house, the project, the ball, the toy, a hat, the cat, the window, a meal. ಇದು ಆಗಿರ್ಬೋದು ಅಥವಾ ವ್ಯಕ್ತಿಗಳು ಆಗಿರ್ಬೋದು. ಓಕೆ, ಸೊ ಅದು ಡೈರೆಕ್ಟ್ ಇಂಡೈರೆಕ್ಟ್ ಆಬ್ಜೆಕ್ಟಲ್ಲಿ ನಿಮಗೆ ಗೊತ್ತಾಗುತ್ತೆ, right? Okay, next let's see.